ವಿಶೇಷವಾಗಿ ನಮ್ಮ ಬೆಂಗೇರಿಯ ಶೆಟಗೆಮ್ಮ ದೇವಸ್ಥಾನದ ವಿಶೇಷತೆ ಅಂದ್ರೆ, ಇಡೀ ಹುಬ್ಬಳ್ಳಿಯಲ್ಲೇ ಶೆಟಗೆಮ್ಮ ಅಂದ್ರೆ ಹಣೆ ಬರುವಂತ ದೇವಸ್ಥಾನ ಇದ್ದಿದ್ದು ನಮ್ಮ ಬೆಂಗೇರಿಯಲ್ಲಿ ಮಾತ್ರ. ಬಹಳಷ್ಟು ಖುಷಿ ಆಗ್ತದೆ. ಇವತ್ತು ಉಡಿ ತುಂಬುವ ಕಾರ್ಯಕ್ರಮದ ನಿಮಿತ್ತ ಮುಂಜಾನೆ ಶೆಟಗೆಮ್ಮ ದೇವಸ್ಥಾನಕ್ಕೆ ವಿಶೇಷವಾದ ಪೂಜಾ ಕಾರ್ಯಕ್ರಮ, ಅದೇ ರೀತಿ ಪುಷ್ಪಾರ್ಚನೆ ಕಾರ್ಯಕ್ರಮ, ಅಭಿಷೇಕ, ಹೂವಿನ ಅಲಂಕಾರ, ಈಗ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈಗ ತಾನೇ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಈಗ ಅನ್ನದಾಸೋಹಕ್ಕೆ, ಅನ್ನ ಸಂತರ್ಪಣೆಗೆ ಚಾಲನೆ ನೀಡ್ತಾ ಇದ್ದು, ಅಂದಾಜು 2000 ಜನರ ಒಂದು ಅನ್ನದಾಸೋಹವನ್ನು ಈ ಸಂದರ್ಭದಲ್ಲಿ ಮಾಡಲಾಗ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೇವೆ. ನಮ್ಮ ಕಾರ್ಪೊರೇಟರ್.
ತಾಯಿಯ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಈ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಜರುಗಲಿ ಅಂತ ಆ ತಾಯಿಗೆ ಬೇಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಶೆಟಗೆಮ್ಮ ದೇವಿ ಜಾತ್ರೆಯು ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ನಡೀತಾ ಇದೆ. ಮತ್ತು ಶೆಟಗೆಮ್ಮ ದೇವಿಯ ವಿಶೇಷತೆ ಅಂದರೆ, ನಮ್ಮ ಈ ಭಾಗದಲ್ಲಿ ಶೆಟಗೆಮ್ಮ ದೇವಿ ದೇವಸ್ಥಾನ ಎಲ್ಲಿ ಇರುವುದಿಲ್ಲ. ಆದ ಕಾರಣ ಶೆಟಗೆಮ್ಮ ದೇವಿ ದೇವಸ್ಥಾನಕ್ಕೆ ಯಾವುದೇ ತರ ಬೇಡಿಕೊಂಡ್ರು ಆಕೆ ಎಲ್ಲರಿಗೆ ಆಶೀರ್ವಾದ ಮಾಡ್ತಾ ಇದ್ದಾಳೆ ಆಕೆ. ಹಂಗಾಗಿ ಶೆಟಗೆಮ್ಮ ದೇವಸ್ಥಾನದ್ದು ಪ್ರತಿ ವರ್ಷದಂತೆ ಪ್ರತಿ 2,500ರಿಂದ 3,000 ಜನ ಬಂದು ಅನ್ನ ಸಂತರ್ಪಣೆ ಮಾಡಿಕೊಂಡು ನಾವು ಉಡಿ ತುಂಬುವ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಜನ ಆಗ್ತದೆ. ಮತ್ತು ಹುಟ್ಟಿದ ಕೂಸಿಗೆ ಬಂದು ಇಲ್ಲಿ ಕರ್ಕೊಂಡು ಬಂದು ಶೆಟಗೆಮ್ಮ ದೇವಿ ಆಶೀರ್ವಾದ ಪಡ್ಕೊಂಡು ಅವರ ಅಭಿಷೇಕವನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಅವರ ಬೇಡಿಕೆಗಳು ಈಡೇರ್ತದೆ.
ಏನ್ ವಿಶೇಷತೆ?
ವಿಶೇಷತೆ ಅಂದ್ರೆ ಮಕ್ಕಳಾಗ್ಲಾರು ಈ ಶೆಟಗೆಮ್ಮ ದೇವಿಗೆ ನಡ್ಕೊಂಡ್ರೆ ಮಕ್ಕಳಾಗಿದ್ದಾವೆ. ಮತ್ತು ಆ ವಿಶೇಷತೆ ಈ ಶೆಟಗೆಮ್ಮ ದೇವಿ ಪ್ರತಿಯೊಂದು ಹಣೆ ಬರ ಬರೆಯಕ್ಕೆ ಆಕೆನ ಇದ್ದಿದ್ದರಿಂದ ಶೆಟಗೆಮ್ಮ ದೇವಿ ದೇವಸ್ಥಾನ ಬೇಕಾದವರು ಬೇಡ್ಕೊಂಡ್ರೆ ಅವರ ಬೇಡಿಕೆ ಈಡೇರ್ತದೆ.
ಎಷ್ಟು ವರ್ಷದಿಂದ ಇದೆ?
ಈಗ 2004ರಿಂದ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಯಾಕಂದ್ರೆ ಈ ಪ್ರತಿಷ್ಠಾಪನೆ ನಮ್ಮ ಚಂದ್ರಶೇಖರ ಅಜ್ಜರು ಬಂದು ಚಾಲನೆ ಕೊಟ್ಟರು. ಅವತ್ತಿನಿಂದ ಇವತ್ತಿನ ತನಕ ಅತಿ ವಿಜೃಂಭಣೆಯಿಂದ ನಮ್ದು ಜಾತ್ರೆ ನಡೀತಾ ಇದೆ. ಬಸವರಾಜ್ ಕಳಕರೆಡ್ಡಿ ಅಂತ.
ಹುಬ್ಬಳ್ಳಿ ನಗರದಲ್ಲಿ ಬರ್ತಕ್ಕಂಥ ಬೆಂಗೇರಿಯ ಶ್ರೀ ಚಟಿಯಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ 5 ವಾರ, 5 ವಾರದಲ್ಲಿ 3 ಮಂಗಳವಾರ, 2 ಶುಕ್ರವಾರ, ಲಾಸ್ಟ್ ಮಂಗಳವಾರ ಉಡಿ ತುಂಬಿ ಮತ್ತು ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಆಗಮಿಸಿ ಆ ದೇವಿಯ ದರ್ಶನ ಪಡೆದು ಮಹಾ ಸನ್ಮಾನವನ್ನು ಸ್ವೀಕರಿಸಿ ಪ್ರಸಾದಕ್ಕೆ ಚಾಲನೆ ನೀಡಿದರು. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿ ಆಗಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಹೆಸರು ವಿಠಲ ಡೋನಿ ಅಂತೇಳಿ. ನಮ್ಮ ಶೆಟ್ಗಂಗುಡಿ ಮೆಂಬರ್ಸ್ ಅದೇವಿ, ಸದಸ್ಯರದೇವಿ. ಇಲ್ಲಿ ಪ್ರತಿ ವರ್ಷ ನಾವು ಶೆಟ್ಗಮ್ಮನ ಗುಡಿ ಜಾತ್ರಾ ಮಹೋತ್ಸವವನ್ನು ಮಾಡ್ತೀವಿ. ಅನ್ನ ಸಂತರ್ಪಣೆ, ಉಡಿ ತುಂಬ ಕಾರ್ಯಕ್ರಮ ಹಾಗೂ ಪಲ್ಲಕ್ಕಿ ಉತ್ಸವ ಎಲ್ಲನೂ ಮಾಡ್ತೀವಿ. ಆದ ಕಾರಣ ಇಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲಿ ನಮ್ಮ ಶೆಟ್ಗಮ್ಮನ ಗುಡಿ ಇಲ್ಲ, ನಮ್ಮ ಬೆಂಗೇರಿಯಲ್ಲಿ ಮಾತ್ರ ಶೆಟ್ಗಮ್ಮನ ಗುಡಿ ಇರುತ್ತದೆ. ಹಂಗಾಗಿ ಎಲ್ಲರೂ ನಮ್ಗೆ ಅಲ್ಲಿ ಭಾಳ ಸಹಕಾರ ಕೊಡ್ತಾರೆ, ಎಲ್ಲರೂ ಭಕ್ತರು ಭಾಳ ಬರ್ತಾರೆ.
ಏನು ವಿಶೇಷ?
ಇಲ್ಲಿ ವಿಶೇಷ ಅಂದ್ರೆ ಏನ್ರಿ, ಮಕ್ಕಳ ಹಣೆ ಬರ ಬರೆಯಕ್ಕೆ ತಾಯಿದ ಹುಟ್ಟಿದ ಮಕ್ಕಳದ ಹಣೆ ಬರ ಬರಿತಾಳ್ರಿ. ಹಣೆ ಬರ ಹುಟ್ಟಿದ 5 ದಿನಕ್ಕಂದ್ರ ಹಣೆ ಬರ ಬರಿತಾಳ. ಆ ತಾಯಿ ಗುಡಿ ಎಲ್ಲಿ ನಮ್ಮ ಕರ್ನಾಟಕದಾಗ ಇಲ್ರಿ, ಆದ್ರೆ ನಮ್ಮ ಬೆಂಗೇರಿ ಒಳಗೈತಿ, ಬೆಂಗೇರಿ ಒಳಗೈತಿ. ಹಂಗಾಗಿ ಇಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಅವಕ್ಕೆ ಪೂಜೆ ಪುರಸ್ಕಾರ ಮಾಡಿಸ್ಕೊಂಡು ಇದೆಲ್ಲ ದೇವಿ ಮುಂದಿಟ್ಟು ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಕರ್ಕೊಂಡು ಹೋಗ್ತಾರೆ ಬಂದು ಬಂದು. ಹಂಗಾಗಿ ಇದು ಭಾಳ ವಿಶೇಷ ದೇವಸ್ಥಾನ ಅಂತ ಹೇಳಕ್ ಬಯಸ್ತೀನಿ. ಐತ್ರಿ ಸರ್ ಹೇಳಿದ್ರೆ, ಆದ್ರೆ ಮಕ್ಕಳಾಗದವ್ರಿಗೆ ಮಕ್ಕಳಾಕವ. ಇಲ್ಲಿ ಬೇಡ್ಕೊಂಡವ್ರಿಗೆ ಭಕ್ತಿಲಿಂದ ಯಾರು ಬೇಡ್ಕೊತಾರಲ್ಲ ಅವ್ರಿಗೆ ಎಲ್ಲಾರ್ದು ಆಸೆ ಈಡೇರಿಸ್ತಾರ ತಾಯಿ. ಹಂಗ ಪವಾಡ ಐತ್ರಿ ಶೆಟಗೆಮ್ಮಂದ. ಭಾಳ ಇದು ಅದ, ಶಕ್ತಿ ಪವರ್ ದೇವಿ ಅದ.
ನಿಮ್ಮ ಕಣ್ಣು ಮುಂದೆ ಆದಂತ ಪವಾಡಗಳು ಏನಾರ ಅದಾವ?
ಆಗ್ಯಾವ್ರಿ ಸರ. ಒಬ್ಬರಿಗೆ ಮಕ್ಕಳಾಗಿದ್ದಿಲ್ರಿ, ಅವ್ರಿಗೆ ಈ ಶೆಟ್ಗೆಮ್ಮಗ್ ಬೇಡ್ಕೊಳಕತ್ರಿ. ಅವಾಗ ಅವ್ರಿಗೆ ಒಂದ್ ವರ್ಷದೊಳಗ ಮಕ್ಕಳಾದ್ರಿ. ಅವ್ರಿಗೆ 10 ವರ್ಷ ಆಗಿತ್ತು ಮಕ್ಕಳಾಗಲ್ಲ ಅಂತ. ಅವ್ರಿಗೆ ಒಂದ್ ವರ್ಷದೊಳಗ ಮತ್ ಮಕ್ಕಳಾಗ್ಬಿಟ್ರಿ. ಅವಾಗ ಅವ್ರ ಇಲ್ಲಿ ಭಯಂಕರ ನಡ್ಕೊಳಕತ್ಬಿಟ್ರಿ ಒಳ್ಳೆ ದೇವಿಗೆ. ನಮ್ಗಿಲ್ಲ ಅನುಭವ ಆಗಿತ್ರಿ ಇದು.
ಸುತ್ತಮುತ್ತಲ
ಬರ್ತಾರೆ, ಎಲ್ಲಾ ಕಡೆ ಮಂದಿ ಬರ್ತಾರೆ. ಆಮೇಲೆ ಒಂದ್ಸಲ ಸಿಡ್ಲು ಬಡದೈತ್ರಿ. ಸಿಡ್ಲು ಬಡದ್ರ ತನ್ನ ಮ್ಯಾಗ ಹಾಕೊಂಡ್ರಿ ಆಕಿ ತಾಯಿ. ಆಜು ಬಾಜು ಮನೆಗಳಿಗೆ ಏನು ದುಃಖ ಆಗ್ಲಾರಂಗ ದೇವಿ ನೋಡ್ಕೊಂಡ್ಲ. ಅದ ಒಂದು ದೊಡ್ಡ ಪವರ್ ರೀ. ಅದೊಂದು ಏನ್ ಸಿಡ್ಲು ಬಾಜು ಬಾಜು ಮನಿಗ್ ಬಿದ್ದಿದ್ರಂದ್ರ ಎಲ್ಲಾ ಸತ್ಯನಾಶ ಆಗ್ಬಿಟ್ಟಿದ್ರು ಇಲ್ಲೆಲ್ಲ ಗುಡಿಸಲುಗಳು. ಹಂಗಾಗಿ ಆ ದೇವಿ ಬ್ಯಾಡ, ಬಡವ್ರ ಮನಿಗ್ ಬೀಳೋದ್ ಬೇಡ ಅಂತೇಳಿ ತನ್ನ ಗೋಪುರಕ್ ಬಡಸ್ಕೊಂಡ್ ಕೆಸ ನಮ್ನೆಲ್ಲಾ ಉಳ್ಸ್ಯಾಡ್ರಿ ಇಲ್ಲಿ. ಹಿಂಗೆಲ್ಲ ಐತ್ ನೋಡ್ರಿ ಪವಾಡ. 23 ವರ್ಷ ಆತ್ ನೋಡ್ರಿ ಸರ್, 23ನೇ ವರ್ಷ. ಮೊದಲೆಲ್ಲ ಸಣ್ಣ ಸಣ್ಣ ಗುಂಡುಗಿದ್ದ ಇದು ದುಂಡ್ಗಲ್ಲಿದ್ರು ಅವು.